ಗುಡ್ ಮಾರ್ನಿಂಗ್ ಗಾಯ್ಸ್, ಎಂಚೊಲ್ಲರ್ ಮಾತ? ಯಾನೊಂದು ಸೌಖ್ಯ ಉಲ್ಲೆ. Welcome back to my YouTube channel. ಬೊಕ ನಿಕುಲು ಮಾತ ಸೌಖ್ಯ ಉಲ್ಲರಿಂದ್ ಎನ್ನಿವೆ. ವಿಷಯ ದಾದ ಪಂಡ, ಜೂನ್ 14 ಎಂಕ್ ಇಂದು ಒನ್ ವೀಕ್ದ ದುಂಬು ಎಂಕ್ ಒಂಜಿ ಬೇಲೆದ ಆಫರ್ ಬತ್ತುಂಡು. ಸೊ ಎಂಕ್ ಒಂಜಿ ವರ್ಷದ ಬಾಲೆನ್ ಇಲ್ಲಡ್ ಬುಡ್ದು ಬೇಲೆಗ್ ಪೋವೊಡಾಂಡ್. ಬೇಲೆ ದಾದ ಪಂಡ ಬೊಕ್ಕ ನಿಕ್ಲೆಗ್ ಗೊತ್ತಾಪುಂಡು, ಗೆಸ್ ಮಲ್ಪುಲೆ. ದುಂಬುದ ನೆಕ್ಸ್ಟ್ ವ್ಲಾಗ್ಡ್ ಪನ್ಪೆ. ಅಂಚ ಬೇಲೆಗ್ ಪೋವೊಡಾಂಡ್ 14 ತಾರೀಕಿಗ್. ಎಂಚ ಪೋಪುನು ದಾದ ಮಸ್ತ್ ಬಂಗ ಆಂಡ್. 14 ತಾರೀಕು ಪಂಡ ಸ್ಯಾಟರ್ಡೆ ಬತ್ತಿತ್ತು. ಸ್ಯಾಟರ್ಡೆ ಪಂಡ ಆರ್ 14ಕ್ ಜಾಯಿನ್ ಆವೆರೆ ಪಂದಿತ್ತೆರ್. ಸೊ ಯಾನ್ ಎಂಚ ಶನಿವಾರ ಜಾಯಿನ್ ಆಂಡ ಎಡ್ಡೆ ಆತೆ, ಬೊಕ ಸೋಮವಾರ ಸೋಮವಾರ ಪಂಡ ಎದುರು ಪೋಪುನು. ಅಂಚ 14 ತಾರೀಕಿಗೆ ಪೋಯೆ. ಕಾಂಡೆ ಬಾಲೆ ಲಕ್ಕಿನಿ, ಐಕ್ ಬ್ರೇಕ್ಫಾಸ್ಟ್ ಮಾತ ಕೊರ್ದು, ತಿಂಡಿ ಮಲ್ಪಾದ್, ಫೀಡಿಂಗ್ ಪೂರ ಮಲ್ತುದು ಬೊಕ್ಕ ಪಿದಾಡಿಯೆ. ಪಿದಾಡ್ನಗ ಟಾಟಾ ಬಾಯ್ ಪಂಡೆ. ಬೊಕ್ಕ ಯಾನ್ ಬ್ಯಾಗ್ ಪತ್ತೊಂದು ಪಿದಯಿ ಬನ್ನಗ ಬುಲಿಪೆರೆ ಸ್ಟಾರ್ಟ್ ಮಲ್ತೆ. ಬೊಕ ದಾದ ಅವನಿ ಪಂದ್ ಯಾನ್ ಪೂ ಕಂತ್ ಕೊರ್ಪೆ ನಿಕ್ಕ್ ಪಂದ್ ಪಿದಯಿ ಬತ್ತುದು ಬೊಕ ಅಲ್ಪರ್ದ್ ಗೇಟ್ ಪಿದಯಿ ಪೋಯೆ ಯಾನ್. ಬೊಕ್ಕ ಎನ್ನ ಪಿರ ಮೆಗ್ದಿ ಬತ್ತಲ್. ಅಂಚ ಪೋಯೆ, ಪೋದು ಡ್ಯೂಟಿ ಮಲ್ತೆ. ಬೊಕ ಒಂಜಿ ಕಾಲ್ ಮಲ್ತೆ ಇಲ್ಲಗ್, ಎಂಚ ದಾದ ಮಲ್ತೊಂದುಲ್ಲೆ ಬಾಲೆ, ಎಂಚ ಉಲ್ಲೆ ಅಂದ್. ಬಾಲೆ ಗೊಬ್ಬೊಂದುಲ್ಲೆ ಪಂಡೆ ಪಂಡೆರ್. ಅಂಚ ಆಯಗ್ ಎನ್ನ ನೆನಪಿಜ್ಜಾಂಡ್, ಕೈತಲ್ ಇತ್ತ್ಂಡ ಮಾತ್ರ ನೆನಪತ್ತೆ ಜೋಕ್ಲೆಗ್. ಅಂಚ ಆಯನಾತ್ ಗೊಬ್ಬೊಂದಿತ್ತೆ. ಬೊಕ ನೆಕ್ಸ್ಟ್ ಒಂಜಿ half an hour one hour ಆಯಿ ಬೊಕ ಒಂಜಿ ವೀಡಿಯೋ ಕಾಲ್ ಮಲ್ತೆ. ಹಲೋ, ಎಂಚ ಉಲ್ಲ ಬಂಗಾರ ಪಂಡೆ. ಅಪಗ ಒಂಜಿ ಬುಲಿಪೆರೆ ಸ್ಟಾರ್ಟ್ ಮಲ್ತೆ. ಅಂಚ ಯಾನ್ ಕಾಲ್ ಕಟ್ ಮಲ್ತೆ. ಬೊಕ್ಕ ವನಸ್ ಮಾತ ಆಂಡ್, ಬೇಲೆದಲ್ಪ ವನಸ್ ಮಾತ ಬೇಗ ಆಂಡ್. ಬೊಕ 3 ಗಂಟೆ ಆನಗ ಮೇಡಮ್ ಪಂಡೆರ್, ಈ ಪೋಲ ಇಲ್ಲಗ್ ಪೋಲ, ಬಾಲೆ ಉಂಡತೆ ಇಲ್ಲ ಪೋಲ ಪಂಡೆ ಕಡಪುಡಿಯೆರ್. ಹೆವಿ ರೈನ್ ಇತ್ತುಂಡು ಶನಿವಾರ, ಫುಲ್ ಬ್ಲಾಕ್ ಇತ್ತುಂಡು. ರೈನ್ ಪಂಡ full heavy rain, full block ಇತ್ತುಂಡು. ಚಂಡಿ ಮುದ್ದೆ. 3 ಗಂಟೆಗೆ ಯಾನ್ ಪಿದಾಡ್ನಾಲ್ ಪಳ್ನೀರುಡ್ದು. ಯಾನ್ ಬತ್ತಿನಿ 5, 5:30 ಆತುಂಡು ಇಲ್ಲಡ್ ಬನ್ನಗ. ಅಂಚ ಇಲ್ಲಡ್ ಬತ್ತ್ ಪೊಗ್ಗಿನಿ ಆರಬದಿಯೆ ಬಾಲೆ ಖುಷಿಟ್ ಎನ್ನನ್ ತೂಯೆ ಖುಷಿಟ್. ಅಂಚ ದಿನಸರಿ ಅಂಚ ಪೋವೊಂದಿತ್ತನ 14 ಕಾಂಡತೆ ಡ್ಯೂಟಿ ಆಂಡ್. 15ಕ್ ಒರ್ತಿ ಸ್ಟಾಫ್ ಕೋಆರ್ಡಿನೇಟರ್ ಒಂಜಿ ಬರ್ಡೇ, ಅಲ್ನ ಬರ್ಡೇ ಇತ್ತುಂಡು. ಸೊ ಅಲ್ನ ಬರ್ಡೇಗ್ ಸರ್ ಎಂಕ್ಲೆಗ್ ಆಫೀಸಲ್ಲಿ ಲೆತ್ತಿತ್ತೆರ್ ಪಾರ್ಟಿಗ್. ಅಂಚ ಪೋಯ. 15ಕ್ ಪಿದಾಡಿಯ, ಮುಲ್ಪರ್ದ್ ಪಿದಾಡಿಯ, ಕಾಂಡೆ ಪಿದಾಡಿಯ. ಪಿದಾಡ್ದ ಬೊಕ್ಕ ಒಂಜಿ ಗಿಫ್ಟ್ ಪೂರ ಪತ್ತೊಂದು ಪೋಯ. ಕೇಕ್ ಅವ್ಲು ಕೇಕ್ ಕಟ್ ಮಲ್ತುದು ಬೊಕ್ಕ ರೀಲ್ಸ್ ಮಾತ ಮಲ್ತ. ಬಾರಿ ಗಮ್ಮತ್ ಆತುಂಡು. ರೀಲ್ಸ್ ಮಲ್ತ ಮಲ್ತುದು ವನಸ್ ಬಿರಿಯಾನಿ ಮಾತ ತಿಂದು ಬೊಕ್ಕ ಪಿರ ಬತ್ತ.
ನನ ಕುಡ ಎಲ್ಲೆ ಸಂಡೇ, ಮಂಡೇ ಕೂಡ ಪೋವೊಡು ಡ್ಯೂಟಿಗ್. ತೂಕ, ಡೈಲಿ ವ್ಲಾಗ್ ಪಾಡುವೆ ಯಾನ್. ನಿಕ್ಲೆ ಡೈಲಿ ವ್ಲಾಗ್ ಬೋಡಾಂಡ ಕಮೆಂಟ್ ಮಲ್ಪುಲೆ, ಪಾಡುವೆ. ಬಟ್ ತೂಕ ಎಂಚ ಆಪುಂಡು, ಬಾಲೆ ಎಂಚ ರಿಯಾಕ್ಟ್ ಮಲ್ಪುವೆ, ಎಂಚ ಸೆಟ್ ಆಪೆ ಅಂದ್. ಒಂಜಿ ರಡ್ಡ್ ದಿನ, ಒಂಜಿ ವಾರ ಬಂಗ ಆವು, ಬೊಕ ಸೆಟ್ ಆವೊಂದಿನ್ನುವೆ. ತೂಕ ಎಂಚ ಆಪುಂಡು.
ಹಲೋ ಗಾಯ್ಸ್, ಇವತ್ತು ನಂದು ಬರ್ತ್ಡೇ.
ಅತ್ತೆ, ಇವಳದ್ದು ಬರ್ತಡೇ ಅಲ್ಲ, ಅವಳದ್ದು ಬರ್ತಡೆ, ಇನ್ನೊಬ್ಬಳದ್ದು ಬರ್ತಡೆ. ಕ್ಲೀನ್ ಅತ್ತ ಗೊತ್ತಲ್ಲ, ಕ್ಲೀನ್ ಅತ್ತ.
ಫ್ರೆಂಡ್ ಬರ.
ವಿರಾನ.
ಹಾಯ್ ಮಲ್ಪ್ಲೆ ಮಾತೆಲ್ಲ. Hi guys.
रोम रोम भाइयों, सिस्टम फाड़ देंगे।
ಬರೀ ಕ್ಲೀನ್.